ತಪ್ಪು ಮಾಡಿದ ಹನುಮಂತನಿಗೆ ಗೌತಮಿ warning. Bigg Boss Kannada season 11ರಲ್ಲಿ ಹನುಮಂತ ಅವರು ಆಟದಲ್ಲಿ ಸಾಕಷ್ಟು ಗಮನ ಸೆಳೆದಿದ್ರು. ಅವರ ಆಟ ಅನೇಕರಿಗೆ ಇಷ್ಟ ಆಗ್ತಿದೆ. ಮನೆಯಲ್ಲಿ ಪೆದ್ದನಂತೆ ಕಂಡ್ರು ಅವರು ದೊಡ್ಡ ಮನೆಯಲ್ಲಿ ಇರುವ ಅತೀ ಬುದ್ಧಿವಂತರಲ್ಲಿ ಒಬ್ಬರು. ಈಗ ದೊಡ್ಡ ಮನೆಯಲ್ಲಿ ಅವರಿಂದ ಒಂದು ತಪ್ಪು ನಡೆದು ಹೋಗಿದೆ. ಇದಕ್ಕೆ ಗೌತಮಿ ಅವರು ಹನುಮಂತರನ್ನ ಪ್ರಶ್ನೆ ಮಾಡಿದ್ದಾರೆ. ಆ ಬಳಿಕ ಅವರು ಕ್ಷಮೆ ಕೇಳಿದ್ದಾರೆ. ಬಿಗ್ ಬಾಸ್ನಲ್ಲಿ ಈ ವಾರ ರಜತ್ ಅವರು ದುರಹಂಕಾರ ತೋರಿಸ್ತಿದ್ದಾರೆ. ಇದರ ಪರಿಣಾಮಗಳನ್ನ ಅವರು ಎದುರಿಸ್ತಿದ್ದಾರೆ. 3ಕ್ಕೆ 3 ಟಾಸ್ಕ್ಗಳನ್ನ ಅವರು ಸೋತಿದ್ದಾರೆ. ಇದು ಅವರ ತಂಡಕ್ಕೆ ಸಾಕಷ್ಟು ಬೇಸರ ಮೂಡಿಸಿದೆ. ಇದೇ ದುರಹಂಕಾರದಿಂದ ಅವರು ಚೈತ್ರ ಅವರನ್ನ ತಳ್ಳಿದ್ದಾರೆ. ಈ ಘಟನೆ ನಡೆಯುವಾಗ ಅಲ್ಲಿಯೇ ಇದ್ದ ಹನುಮಂತ ಅವರು ನಗ್ತಿದ್ರು. ಚೈತ್ರ ಅವರು ಉಸ್ತುವಾರಿ ವಹಿಸಿಕೊಂಡಿದ್ರು. ಆಗ ರಜತ್ ಹಾಗೂ ಚೈತ್ರ ವಿರುದ್ಧ ಕಿರಿಕಾಗಿದೆ. ಈ ಘಟನೆ ನಡೆಯುವಾಗ ಹನುಮಂತ ಅದನ್ನ ತಡೆಯುವ ಪ್ರಯತ್ನ ಮಾಡಬಹುದಿತ್ತು, ಆದ್ರೆ ಅದನ್ನೂ ಮಾಡಲಿಲ್ಲ. ಧನ್ರಾಜ್ ಬಂದಿದ್ದಕ್ಕೆ ಹೀಗಾಗಿದ್ದೀಯಾ, ನಾನು ಬಂದ್ರೆ ಪ್ರಾಣಪಕ್ಷಿ ಹೋಗ್ಬಿಡ್ತಿತ್ತು ಎಂದು ರಜತ್ ಅವರು ಮಂಜುಗೆ ಹೇಳಿದ್ರು. ಇದನ್ನ ನೋಡಿ ಹನುಮಂತ ನಗ್ತಿದ್ರು. ಇದನ್ನು ಗೌತಮಿ ಗಮನಿಸಿದ್ದಾರೆ ಮತ್ತು ಈ ಬಗ್ಗೆ ಹನುಮಂತನ ಬಳಿ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಹನುಮಂತ ಕ್ಷಮೆ ಕೇಳಿದ್ದಾರೆ. ಏನಕ್ಕೆ ನಗ್ತಿದ್ರಿ ಹನುಮಂತ, ಪ್ರಾಣಪಕ್ಷಿ ಹೋಗ್ಬಿಡುತ್ತೆ ಎಂದೆಲ್ಲ ಹೇಳಿದಾಗ ನೀವು ನಕ್ಕಿದ್ದು ಎಷ್ಟು ಸರಿ ಎಂದು ಮಂಜು ಮೊದಲು ಪ್ರಶ್ನೆ ಮಾಡಿದ್ರು. ಮಂಜೂರ ಅಪ್ಪ ಅಮ್ಮ ನೋಡ್ತಾ ಇರಲ್ವಾ, ಅವರ ತಂಗಿಯರು ನೋಡ್ತಾ ಇಲ್ವಾ ಎಂದು ಗೌತಮಿ ಪ್ರಶ್ನೆ ಮಾಡಿದ್ದಾರೆ. ನಾನು ನಕ್ಕಿದ್ದು ತಪ್ಪಾಯ್ತು ಎಂದು ಹನುಮಂತ ಅವರು ಗೌತಮಿ ಹಾಗೂ ಮಂಜು ಬಳಿ ಹೇಳ್ಕೊಂಡಿದ್ದಾರೆ. Digital desk, Public Music.